ಮಡಿಕೇರಿ ನಗರದ ಗಣಪತಿ ಬೀದಿ ನಿವಾಸಿಗಳಾದ ಫವಾಜ್ ಇಸ್ಲಾಂ ಮತ್ತು ಸದೀದ್ ಅವರು ಫವಾಜ್ ಅವರ K A twelve U forty two seventy eight Vespa ಸ್ಕೂಟಿಯನ್ನು service ಮಾಡಿಸುವ ಸಲುವಾಗಿ ಕುಶಾಲನಗರದ ಬಿಎಂ ರಸ್ತೆಯಲ್ಲಿರುವ ಕೊಡಗು ಮೋಟಾರ್ಸ್ ವೆಸ್ಟ್ ಶೋರೂಂಗೆ ಬಂದಿದ್ದು, ಸದೀದ್ ಅಲ್ಲಿಯೇ ಇದ್ದ ಕುರ್ಚಿಯಲ್ಲಿ ಕುಳಿತಿದ್ದು, ಫೈಜಲ್, ಫವಾಜ್ ಹಾಗೂ ಇಸ್ಲಾಂ ಮೂವರು ಅಲ್ಲೇ ನಿಂತುಕೊಂಡಿದ್ರು. ಸುಮಾರು ಆರು ಐದಕ್ಕೆ ಶೋರೂಂ ಮಾಲೀಕರಾದ ಶ್ರೀನಿಧಿ ಬಂದು ಕುರ್ಚಿಯಲ್ಲಿ ಕುಳಿತಿದ್ದ ಸದೀದ್ಗೆ ನನ್ನ ಕುರ್ಚಿಯಲ್ಲಿ ಕೂರಲು ನೀನು ಯಾವನು ಎಂದು ಹೇಳಿ ಕೈಯಿಂದ ಕಪಾಳಕ್ಕೆ ಹೊಡೆದ. ಅಲ್ಲಿಯೇ ಇದ್ದ ಶ್ರೀನಿಧಿಯ ಸ್ನೇಹಿತ ಅಲೀಂ ಬಂದು ಶ್ರೀನಿಧಿಗೆ ಬೆಂಬಲವಾಗಿ ನಿಂತು ನಾಲ್ಕು ಜನರಿಗೆ ನಿಂದಿಸಿದ್ದಾನೆ. ಫೈಜಲ್, ಫವಾಜ್ ಮತ್ತು ಇಸ್ಲಾಂ ಮೂರು ಜನ ಸೇರಿ ಶ್ರೀನಿಧಿ ಹಾಗೂ ಸದೀದ್ನ ಜಗಳವನ್ನು ಬಿಡಿಸಿದ್ದು, ಶ್ರೀನಿಧಿಯು ಶೋರೂಂನ ಒಳಗೆ ಇದ್ದ ಟೈಲರಿಂಗ್ ಮಿಷಿನ್ ಮೇಲಿದ್ದ ಕತ್ತರಿಯನ್ನ ತೆಗೆದುಕೊಂಡು ಏಕಾಏಕಿ ಸದೀದ್ನ ಬಲಭಾಗದ ಎದೆಯ ಭಾಗಕ್ಕೆ ಚುಚ್ಚಿ ಗಾಯಗೊಳಿಸಿ, ನಾನು ಹತ್ತು ವರ್ಷ ಜೈಲಿನಲ್ಲಿದ್ದರೂ ಪರವಾಗಿಲ್ಲ, ನಿನ್ನನ್ನ ಸಾಯಿಸದೆ ಬಿಡೋದಿಲ್ಲ ಅಂತ ಕೂಗಾಡ್ತಾ ಇದ್ದ. ಹಾಗೂ ಆತನ ಸ್ನೇಹಿತ ಅಲೀಂನು ಶ್ರೀನಿಧಿಯಾಗಿದ್ದಕ್ಕೆ ಎದೆಯ ಭಾಗಕ್ಕೆ ಚುಚ್ಚಿದ್ದಾನೆ. ನಾನಾಗಿದ್ದರೆ ನೇರವಾಗಿ ನಿನ್ನ ಕುತ್ತಿಗೆಯ ಭಾಗಕ್ಕೆ ಚುಚ್ಚಿ ಸಾಯಿಸುವುದಾಗಿ ಬೈಯುತ್ತಾ ಶ್ರೀನಿಧಿಗೆ ಬೆಂಬಲ ನೀಡಿದ್ದಾನೆ. ಗಾಯಗೊಂಡ ಸದೀದ್ನನ್ನ ಚಿಕಿತ್ಸೆಗಾಗಿ ಆಟೋನಲ್ಲಿ ಕುಶಾಲನಗರದ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದಾಗ ವೈದ್ಯರು ಪರೀಕ್ಷಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಮೈಸೂರಿಗೆ ಕರೆದುಕೊಂಡು ಹೋಗುವಂತೆ ತಿಳಿಸಿದ ಮೇರೆಗೆ ಆಂಬ್ಯುಲೆನ್ಸ್ ವಾಹನದಲ್ಲಿ ಫವಾಜ್ ಮತ್ತು ಇಸ್ಲಾಂ ಅವರು ಮೈಸೂರಿನ ಎನ್ಎಚ್ ಆಸ್ಪತ್ರೆಗೆ ಸೇರಿಸಲಾಗಿದ್ದು, ರಾತ್ರಿ ಸುಮಾರು ಏಳು ಐವತ್ತೈದರ ಹೊತ್ತಿಗೆ ಸದೀದ್ ಮೃತಪಟ್ಟಿರುವುದಾಗಿ ಫವಾಜ್ ದೂರವಾಣಿ ಮೂಲಕ ತಿಳಿಸಿದ್ದಾನೆ. ಸದೀದ್ನ ಮೇಲೆ ಹಲ್ಲೆ ಮಾಡಿ ಕೊಲೆ ಮಾಡಿರುವ ಶ್ರೀನಿಧಿ ಹಾಗೂ ಕೃತ್ಯಕ್ಕೆ ಬೆಂಬಲಿಸಿದ ಶ್ರೀನಿಧಿಯ ಸ್ನೇಹಿತನಾದ ಅಲೀಂನ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಫಯಾಜ್ ಅವರು ದೂರು ನೀಡಿದ್ದು, ಕುಶಾಲನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅಮಿತ್ ಸಿಂಗ್ ಐಪಿಎಸ್ ಪೊಲೀಸ್ ಉಪ ಮಹಾನಿರೀಕ್ಷಕರು, ದಕ್ಷಿಣ ವಲಯ, ಮೈಸೂರು ಮತ್ತು ಕೆ ರಾಮರಾಜನ್ ಐಪಿಎಸ್ ಪೊಲೀಸ್ ಅಧೀಕ್ಷಕರು, ಕೊಡಗು ಜಿಲ್ಲೆ ಅವರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಅಪರಾಧ ಕೃತ್ಯಕ್ಕೆ ಸಂಬಂಧಪಟ್ಟ ಮಾಹಿತಿ ಮತ್ತು ಸಾಕ್ಷ್ಯಾಧಾರಗಳ ಕುರಿತು ತನಿಖಾಧಿಕಾರಿಗಳಿಗೆ ಸೂಕ್ತ ಸಲಹೆ ಸೂಚನೆ ನೀಡಲಾಗಿದೆ. ಹಾಗೂ ದೂರುದಾರರು ನೀಡಿದ ಮಾಹಿತಿ ಅನ್ವಯ ಅಪರಾಧ ಕೃತ್ಯ ಎಸಗಿದ ಆರೋಪಿಗಳಾದ ಶ್ರೀನಿಧಿ ಹಾಗೂ ಅಲೀಂ ಎಂಬುವರನ್ನ ದಸ್ತಗಿರಿ ಮಾಡಿ ಕಾನೂನು ಕ್ರಮ ಕೈಗೊಳ್ಳಲಾಗಿದೆ.